ತಾಲೂಕು ಪಂಚಾಯತ್ ವಾಣಿಜ್ಯ ಮಳಿಗೆಯಲ್ಲಿ ಅಕ್ರಮ ಅಡಿಪಾಯ. ರಾಘವೇಂದ್ರ ಮೆಟಲ್ ಸ್ಟೋರ್ ಕಟ್ಟಡದ ಹಿಂದಿರುವ ನಿಗೂಢತೆ. ಹೌದು, ಇದು ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ತಾಲೂಕು ಪಂಚಾಯಿತಿ ವಾಣಿಜ್ಯ ಮಳಿಗೆಯ ಆವರಣದಲ್ಲಿ ನಿರ್ಮಾಣಗೊಂಡಿರುವ ಶ್ರೀ ರಾಘವೇಂದ್ರ ಮೆಟಲ್ ಸ್ಟೋರ್ ಕಟ್ಟಡ ಇದೀಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಸರ್ಕಾರಿ ಆಸ್ತಿಯಲ್ಲಿ ನಿಯಮಗಳನ್ನೇ ಗಾಳಿಗೆ ತೂರಿ ಕಟ್ಟಡ ನಿರ್ಮಾಣ ಮಾಡಿರುವುದು ಮಾಹಿತಿ ಹಕ್ಕು ಕಾಯ್ದೆ ಮೂಲಕ ಬಹಿರಂಗವಾಗಿದ್ದು, ಇದು ದೊಡ್ಡ ಮಟ್ಟದ ಆಡಳಿತಾತ್ಮಕ ಅಕ್ರಮದ ಸುಳಿವನ್ನ ನೀಡುತ್ತದೆ. ಪರವಾನಗಿ ಇಲ್ಲ, ಕ್ರಿಯಾ ಯೋಜನೆ ಇಲ್ಲ, ಆದರೂ ಕಟ್ಟಡ ಹೇಗೆ? ತನಿಖೆಯಲ್ಲಿ ತಿಳಿದು ಬಂದಂತೆ ನಗರಸಭೆಯಿಂದ ಯಾವುದೇ ಕಟ್ಟಡ ಪರವಾನಗಿ ಪಡೆದಿಲ್ಲ. ತಾಲೂಕು ಪಂಚಾಯಿತಿಯ ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಯೋಜನೆ ಸೇರಿಸಿಲ್ಲ. ಅನುದಾನ ಮೀಸಲಾತಿಯ ದಾಖಲಾತಿಗಳು ಲಭ್ಯವಿಲ್ಲ. ಹೀಗಿದ್ದರೂ ಸರ್ಕಾರಿ ವಾಣಿಜ್ಯ ಮಳಿಗೆಯೊಳಗೆ ವಾಣಿಜ್ಯ ಉದ್ದೇಶದ ಕಟ್ಟಡ ನಿರ್ಮಾಣವಾಗಿರುವುದು ಹಲವು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಸರ್ಕಾರಿ ಆಸ್ತಿ ದುರುಪಯೋಗ, ಅಧಿಕಾರಿಗಳ ಪಾತ್ರ ಏನು? ಸರ್ಕಾರಿ ನಿಯಮಾವಳಿಗಳ ಪ್ರಕಾರ ಯಾವುದೇ ಸಾರ್ವಜನಿಕ ಆಸ್ತಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ನಗರಸಭೆ, ತಾಲೂಕು ಪಂಚಾಯಿತಿ ತಾಂತ್ರಿಕ ವಿಭಾಗಗಳ ಸ್ಪಷ್ಟ ಅನುಮತಿ ಕಡ್ಡಾಯ. ಆದರೆ ಈ ಪ್ರಕರಣದಲ್ಲಿ ಯಾವುದೇ ಅನುಮತಿ ಇಲ್ಲದೆ ಕಾಮಗಾರಿ ನಡೆದಿರುವುದು ಅಧಿಕಾರಿಗಳ ಮೌನ, ಸಹಕಾರವಿಲ್ಲದೆ ಸಾಧ್ಯವೇ ಎಂಬ ಅನುಮಾನವನ್ನ ಗಟ್ಟಿಗೊಳಿಸಿದೆ. ಆರ್ಟಿಐ ಉತ್ತರವೇ ಅಕ್ರಮಕ್ಕೆ ಸಾಕ್ಷಿ. ಸಾರ್ವಜನಿಕರೊಬ್ಬರು ಸಲ್ಲಿಸಿದ ಆರ್ಟಿಐ ಅರ್ಜಿ ಲಭಿಸಿದ ಅಧಿಕೃತ ಉತ್ತರದಲ್ಲೇ ಪರವಾನಗಿ ಇಲ್ಲ, ಕ್ರಿಯಾ ಯೋಜನೆ ಇಲ್ಲ, ಅನುಮೋದಿತ ಅನುದಾನ ಇಲ್ಲ ಎಂಬ ಅಂಶಗಳು ಸ್ಪಷ್ಟವಾಗಿ ಉಲ್ಲೇಖಗೊಂಡಿವೆ. ಇದು ಕೇವಲ ಲೋಪವಲ್ಲ, ಉದ್ದೇಶಪೂರ್ವಕ ನಿಯಮ ಉಲ್ಲಂಘನೆ ಎನ್ನುವ ಆರೋಪಗಳು ಕೇಳಿಬರುತ್ತವೆ. ಯಾರ ಅನುಮತಿ, ಯಾರ ಲಾಭ? ಕಟ್ಟಡ ನಿರ್ಮಾಣಕ್ಕೆ ಮೌಖಿಕ ಆದೇಶ ನೀಡಿದವರು ಯಾರು? ಸರ್ಕಾರಿ ವಾಣಿಜ್ಯ ಮಳಿಗೆಯಲ್ಲಿ ಖಾಸಗಿ ಮೆಟಲ್ ಸ್ಟೋರ್ಗೆ ಅವಕಾಶ ಹೇಗೆ? ಬಾಡಿಗೆ ಒಪ್ಪಂದ ಹರಾಜು ಪ್ರಕ್ರಿಯೆ ಎಲ್ಲಿದೆ? ಇದರಿಂದ ಲಾಭ ಪಡೆದವರು ಯಾರು ಎಂಬ ಪ್ರಶ್ನೆಗೆ ಇನ್ನೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಜನಧ್ವನಿ ಪ್ರಶ್ನಿಸುತ್ತದೆ, janadhwani news ಪ್ರಶ್ನಿಸುತ್ತದೆ. ನಿಯಮಗಳು ಬಡವರಿಗೆ ಮಾತ್ರವೇ? ಸರ್ಕಾರಿ ಆಸ್ತಿಯಲ್ಲಿ ಅಕ್ರಮಕ್ಕೆ ಯಾರ ರಕ್ಷಣೆ? ಸಾರ್ವಜನಿಕರ ಆಗ್ರಹ ಈ ಕ್ರಮದ ಕುರಿತು. ಜಿಲ್ಲಾಧಿಕಾರಿಗಳಿಂದ ಸ್ವತಂತ್ರ ತನಿಖೆ, ಸಂಬಂಧಪಟ್ಟ ಅಧಿಕಾರಿಗಳ ಅಮಾನತು, ಕಟ್ಟಡ ತೆರವು, ಸಾರ್ವಜನಿಕ ಆಸ್ತಿ ಸಂರಕ್ಷಣೆ ಎಂಬ ಬೇಡಿಕೆಗಳು ಸಾರ್ವಜನಿಕ ವಲಯದಲ್ಲಿ ಗಟ್ಟಿಯಾಗಿ ಕೇಳಿಬರುತ್ತವೆ. janadhwani news, ಅಕ್ರಮದ ವಿರುದ್ಧ ಧ್ವನಿ, ಜನರ ಪರ ಸುದ್ದಿ.
ನಾವು ಇವತ್ತು ಒಂದು ತಾಲೂಕ್ ಪಂಚಾಯತಿ ಸಂಬಂಧಪಟ್ಟಂಥ ಒಂದು ಜಾಗಕ್ಕೆ ಬಂದಿದ್ದೀವಿ ನಾವು. ಇದು ನೋಡ್ಬೋದು, ಇದು ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟ ಒಂದು ಕಟ್ಟಡ. ಅದು ಒಂದು ಸಮೇತ ಇದು ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟ ಒಂದು ನಿವೇಶನದಲ್ಲಿ ಅಕ್ರಮವಾಗಿ ಕಟ್ಟಿದರೋ ಅಥವಾ ಸಕ್ರಮವಾಗಿ ಕಟ್ಟಿದರೋ ಗೊತ್ತಿಲ್ಲ. ಅದು ಯಾರು ಕಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ಯಾರಿಗೆ ಬಾಡಿಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಇದು ಅಷ್ಟೇ, ಇದು ಯಾರು ಕಟ್ಟಿದ್ದಾರೆ, ಯಾವ ಅನುದಾನ ಕಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ತಾಲೂಕ್ ಪಂಚಾಯತಿಯಲ್ಲಿ 19-20ರಲ್ಲಿ 2.40 ಲಕ್ಷ, 2,40,000ದಲ್ಲಿ ಅನುದಾನ ಕೊಟ್ಟಿದ್ದೀವಿ ಅಂತೇಳಿ ತಾಲೂಕು ಇಲ್ಲಿ ಬೋರ್ಡ್ ಇದೆ. ಆದರೆ ಆ ಬೋರ್ಡಿನಲ್ಲಿರ್ತಕ್ಕಂಥದ್ದನ್ನ ತಾಲೂಕು ಪಂಚಾಯತಿಯಲ್ಲಿ ಪರಿಶೀಲನೆ ಮಾಡಿದಾಗ ಈ ಕಾಮಗಾರಿಯ ಕಾಮಗಾರಿಯ ಹೆಸರು ಆ ಕ್ರಿಯೋಜನೆಯಲ್ಲಿ ಇರುವುದಿಲ್ಲ. ಆಮೇಲೆ ನಗರಸಭೆಯಲ್ಲೂ ಕೂಡ ಯಾವುದೇ ಪರವಾನಗಿ ತಗೊಂಡಿಲ್ಲ, ಬೆಸ್ಕಾಂ ಇಲಾಖೆ ಕೂಡ ಯಾವುದೇ ಪರವಾನಗಿ ತಗೊಂಡಿಲ್ಲ. ಆಮೇಲೆ ತಾಲೂಕು ಪಂಚಾಯತಿಗೆ ಇದು ಮಾಹಿತಿನೇ ಗೊತ್ತಿಲ್ಲ. ಆದರೆ ಈ ಸರ್ಕಾರಿ ಒಂದು ಕಟ್ಟಡನ ಯಾವ ರೀತಿ ದುರ್ಬಳಕೆ ಮಾಡ್ಕೊತಾರೆ ಯಾವ ಅನ್ನೋದು ಇಲಾಖೆಯ ಅಧಿಕಾರಿಗಳೇ ಇವತ್ತು ಮಾಹಿತಿ ಹಕ್ಕಿನಡಿ ಒಬ್ಬ RT ಕಾರ್ಯಕರ್ತರಿಗೆ ದಾಖಲೆ ಕೊಟ್ಟಿರೋದ್ರಿಂದ ಬಯಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ತನಿಖೆ ನಡೆಸಬೇಕು. ಯಾರಿಂದ ಯಾವಾಗ ಆಗಿದೆ ಏನಾದರೂ ಸಂಪೂರ್ಣ ಮಾಹಿತಿ ಕೊಡಬೇಕು. ಈ ರೀತಿ ಸರ್ಕಾರದ ಆಸ್ತಿ ಈ ರೀತಿ ಆದರೆ ಇನ್ನೂ ಯಾಕೆ ಸರ್ಕಾರಿ ಆಸ್ತಿ ರಕ್ಷಕರೇ ಇವತ್ತು ಕೈಚೆಲ್ಲಿ ನಿಂತಿದೆ ಎಂಬ ಒಂದು ಅನುಮಾನಕ್ಕೆ ಎಡೆ ಮಾಡಿದೆ.
ವಾಣಿಜ್ಯ ಮಳಿಗೆಯಲ್ಲಿ ಅನಧಿಕೃತವಾಗಿ ಬೆಂಗಳೂರು ರಸ್ತೆಯಲ್ಲಿರುವ ಶ್ರೀ ರಾಘವೇಂದ್ರ ಮೆಟಲ್ ಸ್ಟೋರ್ ನ ಹಿಂದುಗಡೆ ಅನಧಿಕೃತವಾಗಿ ಗೋದಾಮು ನಿರ್ಮಾಣ ಆಗಿರ್ತದ. ಈ ಕಟ್ಟಡ ಅನಧಿಕೃತ ಅಂತ ನಾನು ಹೇಳ್ತಾ ಇಲ್ಲ. ಈ ಕಟ್ಟಡ ಅನಧಿಕೃತ ನಿರ್ಮಾಣ ಅಂತ ಸ್ವತಃ ಚಳ್ಳಕೆರೆ ನಗರಸಭೆ ಅಧಿಕಾರಿಗಳೇ ದೃಢೀಕರಿಸಿ ಕೊಟ್ಟಿರ್ತಾರೆ. ಈ ಸಂಬಂಧಪಟ್ಟಂಗೆ ನಗರಸಭೆಯವರೇ ದೃಢೀಕರಿಸಿಕೊಟ್ಟಿರೋದು. ನೀವು ಕೋರಿರುವ ಮಾಹಿತಿಯು ಚಳ್ಳಕೆರೆ ನಗರಸಭೆಯಿಂದ ಯಾವುದೇ ನಿರ್ಮಾಣ ಅನುಮತಿ ಪತ್ರ ನೀಡಿರುವುದಿಲ್ಲ. ಈ ಕುರಿತು ನಿವೇಶನದ ಮಾಲೀಕರಾದ ತಾಲೂಕು ಪಂಚಾಯತ್ ಚಳ್ಳಕೆರೆ ಈ ಕಚೇರಿಗೆ ಯಾವುದೇ ದಾಖಲೆಗಳನ್ನು ಸಲ್ಲಿಸಿಕೊಳ್ಳಿರುವುದಿಲ್ಲ ಎಂದು ಅಧಿಕೃತವಾಗಿ ಅವರೇ ನಗರಸಭೆ ಅಧಿಕಾರಿಗಳೇ ಮಾಹಿತಿ ನೀಡಿರುತ್ತಾರೆ. ಎರಡನೇ ಬಂದ್ಬಿಟ್ಟು ಆ ಕಟ್ಟಡಕ್ಕೆ ನಾವು ಪರಿಶೀಲನೆಗೆ ತೆರಳಿದಾಗ ಆ ಕಟ್ಟಡದ ಮೇಲೆ 2018-19ನೇ ಚಳ್ಳಕೆರೆ ತಾಲೂಕು ಪಂಚಾಯತ್ ಅನಿರ್ಬಂಧಿತ ಅನುದಾನದಡಿಯಲ್ಲಿ ಚಳ್ಳಕೆರೆ ಬೆಂಗಳೂರು ರಸ್ತೆಯಲ್ಲಿರುವ ರಾಘವೇಂದ್ರ ಮೆಟಲ್ ಸ್ಟೋರ್ ಹಿಂಭಾಗದಲ್ಲಿ 58 ಇಂಟು 38 ವಿಸ್ತೀರ್ಣದ ಗೋದಾಮು ನಿರ್ಮಾಣ ಅಂತಂದು ಕರ್ನಾಟಕ ಸರ್ಕಾರ ಅಂತ ಬರೆದು ಬೋರ್ಡ್ ಬರೆದಿರ್ತಾರೆ. ಈ ಸಂಬಂಧಪಟ್ಟಂಗೆ ನಾವು ತಾಲೂಕು ಪಂಚಾಯತಿಯಲ್ಲಿ ಹೋಗಿ ವಿಚಾರಿಸಿದಾಗ ಚಳ್ಳಕೆರೆ ತಾಲೂಕು ಪಂಚಾಯತಿಯಿಂದ ಅಧಿಕೃತವಾಗಿ ಮಾಹಿತಿ ನಮಗೆ ಏನ್ ಕೊಡ್ತಾರೆ, ಪ್ರಯುಕ್ತ ನೀವು ಕೋರಿರುವ ಮಾಹಿತಿಯು ಪರಿಶೀಲಿಸಲಾಗಿ 2019-20ನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಸದರಿ ಕಾಮಗಾರಿಯನ್ನು ಸೇರ್ಪಡೆಗೊಳಿಸಿರುವುದಿಲ್ಲ ಈ ಮೂಲಕ ಅವರೇ ತಾಲೂಕು ಪಂಚಾಯತಿಯರ ಅಧಿಕೃತವಾಗಿ ನಮಗೆ ಲೆಟರ್ ಕೊಡ್ತಾರೆ. ಜೊತೆಗೆ ಸಂಬಂಧಪಟ್ಟಂಗೆ ಕ್ರಿಯಾ ಯೋಜನೆ ಕೊಡ್ತಾರೆ. ಕ್ರಿಯಾ ಯೋಜನೆಯಲ್ಲಿ ಕೂಡ ಕ್ಲಿಯರ್ ಕಟ್ ಆಗಿದೆ, ಯಾವುದೇ ರೀತಿಯ ಅನುದಾನವನ್ನು ಈ ಗೋದಾಮು ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಿರಲ್ಲ ಅಂತ. ಈಗಿರ್ಬೇಕಾದ್ರೆ 2018, 19, 20, 22ರಲ್ಲಿನೂ ಅವತ್ತಿನ ಶಾಸಕರು ಕೂಡ ಸನ್ಮಾನ್ಯ ಶ್ರೀ ಟಿ ರಘುಮೂರ್ತಿ ಸರ್ ಅವರೇ, ಇವತ್ತಿನ ಪ್ರಸ್ತುತ ಶಾಸಕರು ಕೂಡ ಸನ್ಮಾನ್ಯ ಶಾಸಕರಾದ ಟಿ ರಘುಮೂರ್ತಿ ಅವರೇ, ಹಾಗಾದ್ರೆ ತಾವು ಹೇಳ್ತಿರಲ್ಲ ಸ್ವಾಮಿ, 13 ವರ್ಷದಲ್ಲಿ ನನ್ನ ಆಡಳಿತದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದಿದ್ದಂಗೆ ನಾನು ಆಡಳಿತ ನೀಡ್ತೀನಿ. ನಾನು ಚಳ್ಳಕೆರೆಯಲ್ಲಿ ಭ್ರಷ್ಟಾಚಾರ ರಹಿತವಾಗಿ ನಾನು ರಾಜಕಾರಣ ಮಾಡಿದ್ದೀನಿ. ನಾನು ಸ್ವಾಮಿ, ನಾವು ನಿಮ್ಮ ನಾಯಕತ್ವವನ್ನು ಒಪ್ಕೊಂಡಿದ್ದೀವಿ, ನಾವು ನಿಮ್ಮ ಅಭಿವೃದ್ಧಿಯನ್ನು ಒಪ್ಕೊಂಡಿದ್ದೀವಿ. ಆದರೆ ನೀವೇ ತಂದ ಅಧಿಕಾರಿಗಳು ನಡೆಸಿರತಕ್ಕಂಥ ಈ ಪ್ರಕರಣಕ್ಕೆ ನಿಮ್ಮ ನಿಲುವೇನು? ನಮಗೊಂದು ಅನುಮಾನ.